ಏ, ಈ ಕಡೆ ಪಾಪ. ಅಂಟ್ಕೊಂಡಿದೆ, ಅಂಟ್ಕೊಂಡಿದೆ.
ಓಕೆನಾ? ಸುಮಾರು 18 ವರ್ಷಗಳಿಂದ ನಾವು ಕಾಯ್ತಾ ಇರೋದು ನಮ್ಮ ಕರ್ನಾಟಕದ ಕಪ್ಪು, ರಾಯಲ್ ಚಾಲೆಂಜರ್ ಬೆಂಗಳೂರು. ಸುಮಾರು ಇಷ್ಟು ಕಷ್ಟಪಟ್ಟದಕ್ಕೆ ನಮಗೆ ಸಿಕ್ಕಿದ ಫಲ ಇವತ್ತು. ಅದು ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಅವರು ಶ್ರಮಪಟ್ಟ ಈ 18 ವರ್ಷದಲ್ಲಿ ಅವರು ಮಾಡ್ತಕ್ಕಂಥ ಸಾಧನೆ, ಅವ್ರು ಮಾಡ್ತಕ್ಕಂಥ ಸೆಂಚುರಿ, ಅವ್ರು ಮಾಡ್ತಕ್ಕಂಥ ಹಾಫ್ ಸೆಂಚುರಿ, ನಮ್ಮ ಬೆಂಗಳೂರು ನಾಯಕತ್ವ ಇರ್ತಕ್ಕಂಥ ವ್ಯಕ್ತಿತ್ವ ಮತ್ತು ಅವರು ಮಾಡ್ತಕ್ಕಂಥ ಪ್ರತಿಯೊಂದು ಅನುಭವದಲ್ಲಿ ಅವರು ಈ ನಮ್ಮ ಬೆಂಗಳೂರಲ್ಲಿ ತುಂಬ ಹೆಮ್ಮೆ ಪಡ್ತಕ್ಕಂಥ ವ್ಯಕ್ತಿ. ಅದರಲ್ಲಿ ನಮ್ಮ ಬೆಂಗಳೂರಲ್ಲಿ 18 ವರ್ಷದಿಂದ ಆಡ್ತಕ್ಕಂಥ ಒಬ್ಬ ಏಕೈಕ ಆಟಗಾರ ಅಂದ್ರೆ ವಿರಾಟ್ ಕೊಹ್ಲಿ. ಅದು ಅಂದ್ರೆ ಕಿಂಗ್ ಕೊಹ್ಲಿ. ಆ ಕಿಂಗ್ ಕೊಹ್ಲಿ ಅಂದ್ರೆ ಆ ವ್ಯಕ್ತಿಯ ಒಂದು ಜೆರ್ಸಿ ಅಂದ್ರೆ 18 ನಂಬರ್ ಜೆರ್ಸಿ. ಇವತ್ತು 18ನೇ IPL ನಡೀಬೇಕಂದ್ರೆ ಅವರೇ ಕಾರಣ. 18ನೇ IPL ಅಲ್ಲಿ ಗೆಲ್ಲು ಕಾರಣ ಅವರೇ. ಹಾಗೂ ನನ್ನ ಸಹ ಆಟಗಾರರು, IPL ನಮ್ಮ RCB ಆಟಗಾರರು ಸಹ ತುಂಬಾ ಕಾರಣಭೂತರಾದರು. ಏನಂದ್ರೆ ಈ IPL ಅಂದ್ರೆ ಸುಮಾರು 2016 ವಿಷಯಲ್ಲೇ ಗೆಲ್ಲಬೇಕಾಗಿತ್ತು. ಸ್ವಲ್ಪ ಕಾರಣದಿಂದ ನಾವು ಸೋತದ್ದು, 1% ಸೋತದ್ದು, ಅದು 5 ರನ್ನಲ್ಲಿ ಸೋತದ್ದು. ಅವತ್ತೇ ಕಪ್ ಗೆಲ್ಲಬೇಕಾಗಿತ್ತು. But RCB ಇವತ್ತು ಗೆದ್ದಿದ್ದೀವಿ, ತುಂಬಾ ಹೆಮ್ಮೆ ಇದೆ. RCB fans full ಖುಷಿ.
ಪದ್ಮಘಟ್ಟ ಗ್ರಾಮಸ್ಥರು LED ಹಾಕಿದ್ದಕ್ಕೆ ಇನ್ನ ತುಂಬಾ ಅದೇ.
ಇವತ್ತು ನಮ್ಮ ನಮ್ಮ ಗ್ರಾಮದಲ್ಲಿ ನನ್ನ ಆತ್ಮೀಯ ಗೆಳೆಯ ಶ್ರೀ ಧರ್ಮರಾಜ್ ಗೌಡ ಅಭಿಮಾನಿಗಳಿಗೋಸ್ಕರ, RCB ಫ್ಯಾನ್ಗೋಸ್ಕರ LED TV ಕೊಡಿಸ್ಕೋಸ್ಕರ ಇವತ್ತು ಗೆದ್ದದಕ್ಕೆ ನಾನು ವಿರಾಟ್ ಕೊಹ್ಲಿ ಅಭಿಮಾನಿಯಾಗಿ ಗೆಲ್ಲದ ಕಾರಣ ವಿರಾಟ್ ಕೊಹ್ಲಿ ನಮ್ಮ ಬೆಂಗಳೂರು ಇವತ್ತು ಗೆಲ್ಲದ ಕಾರಣ ಅಂದ್ರೆ RCB.
ಪದ್ಮಘಟ್ಟ ಗ್ರಾಮಸ್ಥರಿಂದ ಎಲ್ಲ ಅಭಿಮಾನಿಗಳ ಬಳಗ. ಪದ್ಮಘಟ್ಟ ಅಭಿಮಾನಿಗಳ
RCB ಅಂದ್ರೆ ಅಭಿಮಾನಿ, RCB ಅಂದ್ರೆ ಒಂದು ಆಟ, RCB ಅಂದ್ರೆ ಒಂದು ಅಭಿಮಾನ, RCB ಅಂದ್ರೆ ಒಂದು ಪ್ರೀತಿ, RCB ಅಂದ್ರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂದ್ರೆ ಕಿಂಗ್ ಕೊಹ್ಲಿ. ಅದು 18 ಜರ್ಸಿ. ಇವತ್ತು ನಾವು ಗೆದ್ದದಕ್ಕೆ 18 ಜರ್ಸಿ, ಇದು ಇತಿಹಾಸ ಬರಿತಕ್ಕಂಥದ್ದು. ವಿರಾಟ್ ಕೊಹ್ಲಿ ಅವರು ಇಡೀ ಭಾರತ ದೇಶದಲ್ಲಿ ಬರೆದ ಇತಿಹಾಸ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ.